Hi friends, welcome back to Kalavathi Kumar's kitchen. ಇವತ್ತು ನಾನೊಂದು ಚಪಾತಿಗೆ ಒಂದು ಸೈಡ್ ಡಿಶ್ ಆಗಿ ವೆಜಿಟೇಬಲ್ ಗೊಜ್ಜು ಮಾಡ್ತಾಯಿದ್ದೀನಿ, ತರಕಾರಿ ಗೊಜ್ಜು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದರೆ ನಾನು ಹೀರೆಕಾಯಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಾನು ಒಂದು ಎರಡು ಕಪ್ ಆಗೋಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ತರಕಾರಿ ಜಾಸ್ತಿ ಇಷ್ಟ ನೀವು ತೊಗೊಬೋದು. ಹೀರೆಕಾಯಿ ಮತ್ತು ಒಂದು ಮೀಡಿಯಮ್ ಸೈಜ್ ಒಂದು ನೌಕೋಲು, ಕ್ಯಾರೆಟ್ ಒಂದು ಮೀಡಿಯಮ್ ಸೈಜು, ಬೀನ್ಸ್ ಒಂದು ಸ್ವಲ್ಪ ಒಂದು ಒಂದು ಹತ್ತು ಬೀನ್ಸು ಮತ್ತು ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೆಟೊ ಒಂದು ದೊಡ್ಡ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ನಮಗೆ ಗೊಜ್ಜು ಬರೋದ್ರಿಂದ ನಾವು ಟೊಮೆಟೊ ತೊಗೊಂಡು, ನೀವು ಬೇಕಂದ್ರೆ ರುಬ್ಬಿಟ್ಟು ಒಂದು ಪ್ಯೂರಿ ಮಾಡಿ ಹಾಕ್ಬೋದು. ನಾನು ಹಾಗೆ ಸೇರಿಸ್ತಾ ಇದ್ದೀನಿ. ಮತ್ತು ಸಾಂಬಾರು ಪುಡಿ ರೆಗ್ಯುಲರಾಗಿ ನಾವು ಬೇಳೆ ಸಾರಿಗೆಲ್ಲ ಮಾಡ್ತಿರಲ್ಲ, ಆ ಸಾಂಬಾರು ಪುಡಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕೊತ್ತಂಬರಿ ಬೇಕಾಗುತ್ತೆ ಒಗ್ಗರಣೆಗೆ. ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ. ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಸಿಂಪಲಾಗಿ ಈಸಿಯಾಗಿ ಒಂದು ಚಪಾತಿಗೆ ಅಥವಾ ರೈಸ್ಗೆ ಇದು ಒಳ್ಳೆ ಕಾಂಬಿನೇಷನು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೆ, ಅದರಿಂದ ಒಂದು ಚಿಕ್ಕದೊಂದು ಕುಕ್ಕರ್ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಹಾಕಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ. ಇದಕ್ಕೇನು ಸ್ವಲ್ಪ ಎಣ್ಣೆ ಏನು ಎಳೆಯಲ್ಲ, ಸ್ವಲ್ಪ ನಾವು ಫ್ರೈ ಮಾಡ್ಕೊಳಕ್ಕಷ್ಟೇ ಬೇಕಾಗೋದು. ಇದು ಡಯಟ್ ಮಾಡೋರ್ಗಂತೂ ತುಂಬ ಒಳ್ಳೆ ವೆಜಿಟೇಬಲ್ಸು ತರಕಾರಿ ಇದು, ಆರಾಮಾಗಿ ಮಾಡ್ಕೊಬೋದು ಇದು. ಈಗ ಎಣ್ಣೆ ಕಾದಿದ್ರೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಸ್ವಲ್ಪ ಎಣ್ಣೆನ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಡಲೆಬೇಳೆ ಸ್ವಲ್ಪ ಬಣ್ಣ ಬಂದಮೇಲೆ ನಮಗೆ ಇವಾಗ ಇದಕ್ಕೆ ನಾನು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ದೋಸೆಗೂ ಚೆನ್ನಾಗಿರುತ್ತೆ ಇದು, ಚಪಾತಿಗೆ ಮತ್ತು ವೈಟ್ ರೈಸ್ಗೂ ನೀವು ಆರಾಮಾಗಿ ತೊಗೊಬೋದು. ಸ್ವಲ್ಪ ಎಣ್ಣೆ ಸಾರಿ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು, ಒಂದು ಕಾಳು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ಆ ಈರುಳ್ಳಿ ಬೇಯೋದಕ್ಕೆ. ನಾವು ಒಟ್ಟಿಗೆ ಎಲ್ಲ ಎರಡು ಮೂರು ಥರ ತರಕಾರಿನೂ ತಿನ್ನಂಗಾಗುತ್ತೆ. ನೀವು ಬೇಕು ಅಂದ್ರೆ ಆಲೂಗಡ್ಡೆನೂ ಸೇರಿಸ್ಕೊಬೋದು, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇಷ್ಟ ಆದರೆ ಸಾಕು ನಮಗೆ. ನಾನು ಒಂಚೂರು ಇಂಗು ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಇಂಗು ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಬಿಟ್ಟು ನಾವು ಇದಕ್ಕೆ ಇವಾಗ ನಾನು ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕಾಗುತ್ತೆ, ಅದರಿಂದ ಟೊಮೆಟೊ ಸ್ವಲ್ಪ ಅದರದ್ದು ರಸ ಬಿಟ್ಕೊಬೇಕಾಗುತ್ತೆ. ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಆಗಿ ಮತ್ತು ಸಾಫ್ಟ್ ಆಗಬೇಕು. ನೋಡಿ ಫ್ರೆಂಡ್ಸ್, ಆಗಿದೆ ಟೊಮೆಟೊ ಫುಲ್ಲು ಸ್ವಲ್ಪ ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ತರಕಾರಿಗಳೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೀನ್ಸು, ಹೀರೆಕಾಯಿ, ಮತ್ತು ನಾನು ಒಂದು ಸಣ್ಣದೊಂದು ಬದನೆಕಾಯಿ, ಗ್ರೀನ್ ಬದನೆಕಾಯಿ ನೀರಲ್ಲಿ ಹಚ್ಚಿಟ್ಕೊಂಡಿದ್ದೀನಿ. ಅದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನಮಗೆ.
ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಾವು ತರಕಾರಿಗಳೆಲ್ಲ ಸ್ವಲ್ಪ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಳ್ಳೋಣ ನಾವು. ಫ್ರೆಂಡ್ಸ್, ಚೆನ್ನಾಗಿ ತರಕಾರಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಉಪ್ಪು ಸೇರಿಸಿಲ್ಲ, ಉಪ್ಪು ಸೇರಿಸ್ಕೊತೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಸ್ಪೂನ್ಗೆ ನಾನು ಸ್ವಲ್ಪ ಜಾಸ್ತಿ ಬಳಸ್ತಾ ಇದ್ದೀನಿ. ಮತ್ತು ನಾವು ಸಾಂಬಾರು ಪುಡಿ, ನೀವು ಸಾಂಬಾರು ಪುಡಿ ಇಷ್ಟ ಇಲ್ಲ ಅಂದರೆ ನೀವು ಖಾರದ ಪುಡಿ ಯೂಸ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಇದೊಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಒಂದು ಹತ್ತು ನಿಮಿಷ ಒಳಗಡೆ ಆರಾಮಾಗಿ ನಾವು ಒಂದು ತರಕಾರಿ ಗೊಜ್ಜು ಅಥವಾ ಸಾಗು ನೀವು ಆರಾಮಾಗಿ ಮಾಡ್ಕೊಬೋದು. ಇದಕ್ಕೆ ಸ್ವಲ್ಪ ನಾನು ನೀರು ಸೇರಿಸ್ಕೊತೀನಿ ನಾನು, ಯಾಕಂದರೆ ತರಕಾರಿಲಿ ನೀರಿನಾಂಶ ಇರೋದ್ರಿಂದ ನಿಮಗೆ ಗೊಜ್ಜು ನಿಮ್ಗೆ ಯಾವ ಯಾವ ಅದಕ್ಕೆ ಬೇಕೋ ಆ ಥರ ಒಂದು ಕಾಲು ಕಪ್ ಆಗಷ್ಟು ನಾನು ನೀರು ಸೇರಿಸ್ಕೊತೀನಿ, ಸಾಕಾಗುತ್ತೆ. ಇನ್ನೊಂಚೂರು ನೀರು ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ನಾನು ಒಂದು ಕಾಲು ಕಪ್, ಚಿಕ್ಕ ಕಪ್ಪಲ್ಲಿ ಒಂದು ಕಾಲು ಕಪ್ ಆಗಷ್ಟು ಸೇರಿಸಿ ಇಟ್ಕೊಂಡಿದ್ದೀನಿ. ನಮಗೆ ಒಂದು ಎರಡು, ಒಂದರಿಂದ ಒಂದು ಅಥವಾ ಒಂದು ಎರಡು ವಿಸಿಲ್ ಆದರೆ ನಮಗೆ ಸಾಕಾಗುತ್ತೆ. ತರಕಾರಿ ಆಗಿರೋದ್ರಿಂದ ಒಂದು ವಿಸಿಲ್ಗೆ ಬೇಯುತ್ತೆ. ನೀವು ಇನ್ನೊಂದು ಸ್ವಲ್ಪ ಸಾಫ್ಟ್ ಬೇಕಂದರೆ ಎರಡು ವಿಸಿಲ್ ಹಾಕ್ಸ್ಕೊಬೋದು. ನಾನು ಒಂದು ವಿಸಿಲ್ ಹಾಕ್ಸ್ಕೊತೀನಿ ಈಗ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ನಾನು ಒಂದು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ನೋಡಿ, ತರಕಾರಿ ಗೊಜ್ಜು ಪರ್ಫೆಕ್ಟಾಗಿ ಸೂಪರಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ರೈ ವೈಟ್ ರೈಸ್ಗೂ ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆದರೆ ನಮಗೆ ಸಾಕು. ತರಕಾರಿ ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ನೀವು ಇನ್ನೊಂಚೂರು ನಿಮಗೆ ಗ್ರೇವಿ ಬೇಕು ಅಂದರೆ ನೀವು ಇನ್ನೊಂಚೂರು ಸೇರಿಸ್ಕೊಬೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ.